ಹಾ, ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತು ನೀವು ತಮಿಳ್ ನೋಡಿ ಶಾಕ್ ಆಗಿರ್ಬೋದು. ಇಂಡಿಯಾ ಟೀಮ್ Jitesh Sharma captain ಅದ, ಸೂರ್ಯಕುಮಾರ್ ಅದ ಇಲ್ಲ, ಹಂಗ ಶುಭ್ಮನ್ ಗಿಲ್ ಇಲ್ಲ, ಮತ್ ಇವ್ರನ್ನೆಲ್ಲ ಬಿಟ್ಟು Jitesh Sharma captain ಮಾಡಿರ್ತ ನೀವೆಲ್ಲ ಗಾಬರಿಗಿರ್ಬೇಕು. ಅದಕ್ಕೆಲ್ಲ ಉತ್ತರ ಈ ವಿಡಿಯೋ ಫುಲ್ ಐತಿ. ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. Yes, Jitesh Sharma India team captain. ಅದು ಯಾವ ಟೂರ್ನಮೆಂಟ್ ಅಂದ್ರೆ ಏಷ್ಯಾ ಕಪ್. ಯಾಕಪ್ಪ ಹೆಂಗ್ ಕಾಣಿಸ್ಲತ್ತ? ಏಷ್ಯಾ ಕಪ್ ಮಾಡಿ ನಮ್ಗೆ ಮಾತ್ ಬಂದ್ರ ಇಲ್ಲ ಅಂದ್ರ Asia Cup, Rising Star Asia Cup ಇದು. ಅಂದ್ರ IPL ದಾಗ ಯಾರು ಭಾರಿ ಆಡಿರ್ತಾರೋ ಮತ್ತ ಯಾರು ಯಂಗ್ ಏಜ್ ಆಗ ಭಾರಿ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾರ ಅಂತವ್ರನ್ನೆಲ್ಲ ಒಂದ್ ಗುಡ್ಡ ಯಾಕಂದ್ರ ಎಲ್ಲಾರು ಸೇರಿಸಿ ಒಂದ್ ಟೀಮ್ ಮಾಡ್ಯಾರು. ಆ ಟೀಮ್ನಾಗ ಏನೈತಿ, ಆ team Rising Star Asia Cup ಆಡೋದೈತಿ. ಅಂದ್ರೆ ಇದು India A team, main team ಅಲ್ಲ, India A team, future India team ಆಗ್ಬೋದು ಈ ಟೀಮ್. ಸೊ ಆ ಟೀಮ್ ಐತಿ, ಆ ಟೀಮಿಗೆ ನಮ್ಮ RCB wicket keeper batsman, RCB ಮಾಜಿ ನಾಯಕ, ಇದು ಮಾಜಿ ನಾಯಕ ಅಂತ ನೋಡಿದ್ರ ಮಾಜಿ ನಾಯಕನ, ಹಂಗ ಉಪನಾಯಕ Jitesh ಶರ್ಮಾ ಅವರು ಈ ಟೀಮಿಗೆ ಕ್ಯಾಪ್ಟನ್ ಅದಾರು. ಸೊ which is good ಅಂತ ಹೇಳ್ಬೇಕು. ಅದಕ್ಕೆ RCB captainship ಮಾಡ್ಯಾರು, ಮತ್ತ ಹಂಗ ವಿದರ್ಭ ಟೀಮಿಗೂ ಕ್ಯಾಪ್ಟನ್ಶಿಪ್ ಮಾಡ್ಯಾರು, ಮತ್ತ ಈ ಒಂದೆರಡು ಮ್ಯಾಚ್ ಪಂಜಾಬ್ ಟೀಮ್ಗೆ ಕ್ಯಾಪ್ಟನ್ಶಿಪ್ ಮಾಡ್ಯಾರು ನಮ್ಮ Jitesh ಶರ್ಮಾ ಅವರು. ಅಂಡ್ ಲಕ್ಕು ಐತಿ ಇವ್ರಿಗೆ. ಇವ್ರು ಹೋದಾಗ ಮೇಲೆ ಟಾಸ್ ಇದ್ರ ನಮ್ಮ ಬೆಂಗಳೂರು ನಮ್ಮ ಅದು RCB ಅವರು IPL ದಾಗ, ಅದು ಬೇರೆ ಮಾತ. ಸೊ ಇವತ್ತಿನ ಮ್ಯಾಚ್, ಇವತ್ತಿನ ಇದಕ್ ಸ್ಕ್ವಾಡಿಗೆ ಬರ್ನು. ಇದೇನಂದ್ರ ರೈಸಿಂಗ್ ಸ್ಟಾರ್ ಏಷ್ಯಾ ಕಪ್ ಒಳಗ ನಮ್ಮ Jitesh ಶರ್ಮಾ ಅವ್ರ ಕ್ಯಾಪ್ಟನ್ ಮಾಡಿದ್ರು, ಕ್ಯಾಪ್ಟನ್ ಮಾಡ್ಯಾರು. ನೆಹಲ್ ವದೇರಾ, ನಮನ್ ಧೀರ್ ಅವ್ರ ವೈಸ್ ಕ್ಯಾಪ್ಟನ್ ಮಾಡ್ಯಾರು. ಓಕೆ, ಈ ರೈಸಿಂಗ್ ಸ್ಟಾರ್ ಏಷ್ಯಾ ಕಪ್ ಒಳಗ ನಮ್ ಇಂಡಿಯಾ ಟೀಮ್ ಸ್ಕ್ವಾಡ್ ಹೆಂಗಿತ್ತ ನೋಡ್ಕೊ ತಗೋನು. ಹೆಸರಂದ್ರ ಬಾರಿ ಬಾರಿ ಅಟ್ಟು ಎಲ್ಲ. ಪ್ರಿಯಾಂಶ್ ಆರ್ಯ, ವೈಭವ್ ಸೂರ್ಯವಂಶಿ ನಂಬರ್ 1 ಓಪನಿಂಗ್ ಹೇಳ್ತೀನಿ. ಈ ಕಡೆ ಆ ಅಣ್ಣ ಗೊತ್ತಾನ, ಈ ಕಡೆ ಈ ಅಣ್ಣ ಗೊತ್ತಾನ. ನೆಕ್ಸ್ಟ್ ಲೆವೆಲ್ ಒಟ್ಟ ಬ್ಯಾಟಿಂಗ್ ಅಂತ ನೋಡಿ ಹೆಂಗ್ ಡೇಂಜರಸ್ ಆಕೈತಿ. ಇದು ಎಲ್ಲಿ ನೋಡತೈತೆ ಇನ್ನೊಂದು ವಿಡಿಯೋ ಹೇಳೋಣ. ಪ್ರಿಯಾಂಶ್ ಆರ್ಯ, ವೈಭವ್ ಸೂರ್ಯವಂಶಿ, ನೆಹಲ್ ವಡೇರಾ, ಯಾ ನಮನ್ ಧೀರ್ ವೈಸ್ ಕ್ಯಾಪ್ಟನ್, ಸೂರ್ಯಾಂಶ್ ಶೆಡ್ಗೆ, ಹಂಗ ಯದುವೀರ್ ಸಿಂಗ್ ಚರಕ ಮತ್ Jitesh Sharma captain and wicket keeper, ಹಂಗ ರಮಣದೀಪ್ ಸಿಂಗ್, ಹರ್ಷ್ ದುಬೆ ಅಂಡ್ ಅಶುತೋಷ್ ಶರ್ಮಾ, ಯಶ್ ಠಾಕೂರ್, ಹಂಗ ಗುರ್ಜನ್ಪ್ರೀತ್ ಸಿಂಗ್, ವಿಜಯ್ ಕುಮಾರ್ ವೈಶಾಖ್, ಯಾ ಬೆಂಗಳೂರವರು, ಅಭಿಷೇಕ್ ಪೋರೆಲ್, ಸೂರ್ಯ ಶರ್ಮಾ. ಟೋಟಲ್ ಆಗಿ ನಮ್ಮ RCB ಅವರು ಇಲ್ಲಿ ಇಬ್ರು. ಒಂದು ನಮ್ಮ Jitesh ಶರ್ಮಾ ಅವರಾದ್ರೆ ಇನ್ನೊಬ್ರು ಏನ್ ಹಂಗಲ್ಲ, ಏನಾಯ್ತದ ನೆನಪು ಬರೋಲ್ದ ಇದ್ದ ಸ್ಟೈಲ್. ನಮ್ ಸುಯಾಶ್ ಶರ್ಮಾ ಅದಾರು, ಸುರೇಶ್ ಶರ್ಮಾ ಅವ್ರು ಅದಾರು ಈ ಟೀಮ್ನಾಗ. ಸೊ RCB ಇದ್ರ ಚಿಂತೆನೆ ಬೇಕಾಗಿಲ್ಲ. ಅದಕ್ಕೆ ನಾವು ಮೊದ್ಲಿನ ಚಾಂಪಿಯನ್ಸ್ ನಾವು ಇದ್ವಿ ಅಂದ್ರೆ ಅಲ್ಲಿ ಚಾಂಪಿಯನ್ಸ್ ಆಗಿ ಆ ಟೀಮ್ ಆಗೇ ಆಗುತ್ತೆ. ಅದಕ್ಕೆ ನಮ್ಮ ಇಂಡಿಯಾ ಟೀಮ್ ಇದ್ರ ಚಾಂಪಿಯನ್ಸ್ ಆಕತ್ ನಾನ್ ಗೊತ್ತ. ಅದಕ್ಕೆ ಏಷ್ಯಾ ಕಪ್ ಇದ್ಗುರು ಇದ್ರೊಳಗ ಸಣ್ಣ ಸಣ್ಣ ಪಾಕಿಸ್ತಾನ ಮತ್ತ ಶ್ರೀಲಂಕಾ, ಶ್ರೀಲಂಕಾ ಸ್ವಲ್ಪ ದೊಡ್ಡ ಟೀಮ್ ಬಿಡೋದು, ಶ್ರೀಲಂಕಾ ಮತ್ತ ಬಾಂಗ್ಲಾದೇಶ ಇಂತ ಎಲ್ಲ ಟೀಮ್ ಬರ್ತಿರ್ತಾವ. ಅಂದ್ರೆ ಏಷ್ಯಾದಾಗ ಯಾವ್ಯಾವ ಟೀಮ್ ಅದಾವ ಅದ್ರೊಳಗ ಏನೈತಿ ಯಂಗ್ ಏಜ್ ಅಂದ್ರೆ ದೊಡ್ಡ ದೊಡ್ಡ ಪ್ಲೇಯರ್ಸ್ ಯಾರು ಬರಲ್ಲ. ಸೂರ್ಯಕುಮಾರ್ ಅದಾವ ಅಂತ ಇಂಥವ್ರ ಬ್ಯಾರೆ ಟೀಮ್ನಾಗ ಏನ ರಶೀದ್ ಖಾನ್ ಅಂತ ಇಂಥವ್ರು ಯಾರು ಬರಲ್ಲ. ಅಂಡರ್ ಏಜ್ ಅಂದ್ರ ಒಂದ್ ಲೆವೆಲ್ ಒಂದ್ 20-30 ಒಳಗಿರೋರು. ಮತ್ ಹೆಂಗಂದ್ರ ಆ ಅಂಡರ್ ಏಜ್ ಒಳಗ ಭಾರಿ ಪರ್ಫಾರ್ಮೆನ್ಸ್ ಕೊಟ್ಟಿರ್ಬೇಕು ಅಂತ ಪ್ಲೇಯರ್ ಐತಿ ಈ ಟೂರ್ನಮೆಂಟ್ ಒಳಗ ಸೆಲೆಕ್ಟ್ ಆಕಾರ. ಸೊ ಈ ಟೋಟಲ್ ಇಂಡಿಯಾ ಟೀಮ್ ಸ್ಕ್ವಾಡ್ ನೋಡ್ಕೋತಾರ, ಒಂದೊಂದೇ ಬ್ರೇಕ್ ಡೌನ್ ಮಾಡ್ಕೋತಾರ. ಬ್ಯಾಟಿಂಗ್ ಅಂತೂ ಹೆವಿ ಡೇಂಜರಸ್ ಐತಿ. ಒಂದು ಬ್ಯಾಟಿಂಗ್ ಒಳಗ ನೀವು ಓಪನಿಂಗ್ ಒಳಗ ಪ್ರಿಯಾಂಶ್ ಆರ್ಯ ಅಂಡ್ ವೈಭವ್ ಸೂರ್ಯವಂಶಿ ಇಬ್ಬರು ಓಪನರ್ ಬರೋ ಸಾಧ್ಯತೆ ಹೈಯೆಸ್ಟ್ ಐತಿ. ಇನ್ನೊಂದು ವೈಭವ್ ಸೂರ್ಯವಂಶಿನ ಇಟ್ ಲಗುಟ್ ಸೆಲೆಕ್ಟ್ ಮಾಡಿದ್ದು ಗಾಬರಿ ಆಗತೈತಿ. ಬಾರಿ ಆಡ್ಲತ್ತಾರ, ಅದಕ್ಕೇನಿಲ್ಲ. ಮತ್ ಈಗ ಸೆಲೆಕ್ಟ್ ಮಾಡಿದ್ರೆ ಯಾವಾಗ ಸೆಲೆಕ್ಟ್ ಮಾಡ್ತಾರ ಅಂದ್ರ ಇನ್ನ 15 ವಯಸ್ಸು ಅವ್ರಿಗೆ. 15 ವಯಸ್ಸಿನಾಗ ಈ ಪರಿ ಆಡ್ಲತ್ತಾರ. ಹಂಗ ಆಡ್ಲಿ, ಇಂಡಿಯಾ ಟೀಮ್ ಗೆಲ್ಸತ್ತೀವಿ. ನೆಕ್ಸ್ಟ್ ಅದೇ ಹೇಳ್ದ, ಪ್ರಿಯಾಂಶ್ ಆರ್ಯ ವೈಭವ್ ಸೂರ್ಯವಂಶಿ ಕಾಂಬಿನೇಷನ್ ಹೆಂಗಾಕತಿ ಓಪನಿಂಗ್ ಒಳಗೈತಿ ನಾ ಕೈಲತ್ನೆ. ಇನ್ನೊಂದು ನೆಹಲ್ ವಡೇರ, ನಮನ್ ಧೀರ್, Jitesh ಶರ್ಮಾ ಮೂರು ಮಿಡ್ಲ್ ಆರ್ಡರ್ ಡೇಂಜರಸ್. ನಂಬರ್ 5 ತಕ ಒಬ್ಬ ಹಾಕೊಂಡ್ ಗುದ್ದು ಬ್ಯಾಟ್ಸ್ಮನ್ ಎಲ್ಲಾರು. ಅದಾಗಿಂದ ತಳಗ ಬಾಲಿಂಗ್ ಒಳಗ ಯಶ್ ಠಾಕೂರ್, ಯುದ್ವೀರ್ ಸಿಂಗ್ ಚರಕ ಮತ್ತ ನಮ್ಮ ವಿಜಯ್ ಕುಮಾರ್ ವೈಶಾಖ ನೆಕ್ಸ್ಟ್ ಲೆವೆಲ್ ಬಾಲಿಂಗ್. ಗ್ರೇಟ್ ಐತಿ ಟೀಮ್ ಪಕ್ಕಾ ಇದು. ಆ ಏಷ್ಯಾ ಕಪ್ ನ ಹೊಡ್ಕೊಂಡ್ ಹೋಗೋ ಟೀಮ್ ಇದು. ಬಾಕ ತಲಿ ತಲಿ ಇಟ್ಕೊಂಡ್ ಟೀಮ್ ಸೆಲೆಕ್ಟ್ ಮಾಡೋರು BCCIದವರು. ಹಂಗ ಒಂದ್ ಸ್ವಲ್ಪ ಇಂಡಿಯಾ ಮೇನ್ ಸ್ಕ್ವಾಡಿಗೂ ಇಂತ ಸೆಲೆಕ್ಟರ್ಸ್ ಹೋಗಿದ್ರ ಬಾಳ ಚಲೋ ಆಕತಿ. ಇದನ್ನ ಸೆಲೆಕ್ಟ್ ಮಾಡ್ರ ಗೊತ್ತಿಲ್ಲ. ಅಜಿತ್ ಅಗರ್ಕರ್ ಹತ್ರ ಚಾನ್ಸ್ ಇಲ್ಲಿ ಸೆಲೆಕ್ಟ್ ಮಾಡ್ಲಕ್ಕ. ಇದಕ್ಕ ಅವ್ರ ಸ್ಕ್ವಾಡ್ ಬೇರೆ ಇರುತ್ತೆ. ಓಕೆ, ಇದಾಗಿತ್ತು ನಾವ್ ಇವತ್ತಿನ ಇಂಡಿಯಾ ಟೀಮ್ ಟಾಪಿಕ್. ಸೊ ಇಷ್ಟು ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.